ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ವೇಳೆ ನಡೆದ ಕೋಮುಗಲಭೆ ಪ್ರಕರಣಕ್ಕೆ ಸಂಬಂಧಿಸಿ ಪೊಲೀಸರು ವಶಕ್ಕೆ ಪಡೆದ ಕೆಲವು ಮುಸ್ಲಿಂ ವ್ಯಕ್ತಿಗಳ ಕುಟುಂಬದ ಹೆಂಗಸರು ಇಂದು ಬೆಳಗ್ಗೆ ಪೊಲೀಸ್ ಠಾಣೆಯ ಎದುರು ಧರಣಿ ಕುಳಿತು ನಮ್ಮ ಮಕ್ಕಳನ್ನು ಬಿಟ್ಟು ಬಿಡಿ ಎಂದು ಹೈಡ್ರಾಮಾ ಮಾಡಿದ್ದಾರೆ. ನಾಗಮಂಗಲ ನಗರ ಪೊಲೀಸ್ ಠಾಣೆ ಎದುರು ನೂರಾರು ಮಂದಿ ಮಹಿಳೆಯರು ನಿಷೇಧಾಜ್ಞೆಯನ್ನು ಲೆಕ್ಕಿಸದೆ ಗುಂಪುಗೂಡಿ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ನಮ್ಮ ಮಕ್ಕಳನ್ನು ತೋರಿಸಿ ಅವರನ್ನು ಬಿಡುಗಡೆ ಮಾಡಿ ಎಂದು ಪಟ್ಟು ಹಿಡಿದಿದ್ದಾರೆ.
ಏನಮ್ಮ? ಎಲ್ಲರೂ ನೋಡಮ್ಮ, ನನಗೆ ಮನುಷ್ಯ ಅಷ್ಟೇ, ಅವನು ಹಿಂದೂ ಮುಸ್ಲಿಂ ಪ್ರಶ್ನೆನೇ ಅಲ್ಲ, ಆಯ್ತಾ? ನನಗೆ ಮನುಷ್ಯ ಅವನು ಯಾರಾದ್ರೂ ನನಗೆ ಅವನು ವ್ಯಕ್ತಿ, ನನಗೆ ಧರ್ಮ ಅದು ಇದು ಅಂತ ಇಲ್ಲ, ಅರ್ಥ ಆಯ್ತಲ್ಲ? ಬನ್ನಿ. ಏ ನಡೀರಮ್ಮ, ನಡೀರಿ ಅಮ್ಮ. ಬನ್ನಿ.